ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಮುಗಿಸ್ಬಿಡ್ಬೇಕು ಅಂತ ಅನ್ಕೊಂಡು ಮಲ್ಕೊಂಡೆ. ನೋಡಿದ್ರೆ ಇವತ್ತು ಲೇಟೇ ಆಗೋಯ್ತು. ಮಕ್ಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಅಪ್ಪ ಒಂದೇ ಎರಡು ಕೆಲಸ ಮನೆಯವ್ರಿಗೆಲ್ಲ ತಿಂಡಿ ಮಾಡಿಟ್ಟು ಪೂಜೆಗೆ ಬರೋಷ್ಟರಲ್ಲೇ 11:30 ಆಗೋಯ್ತು. ಏನು ವೀಕ್ಷಕರೇ, ನಿಮ್ದೆಲ್ಲ ಅಡುಗೆ ತಿಂಡಿ ಎಲ್ಲ ಆಯ್ತಾ? ಒಬ್ಬಟ್ಟೆಲ್ಲ ತಟ್ಟಿದ್ದಾಯ್ತಾ ನೀವುಗಳು? ನಾನಿನ್ನೂ ಒಬ್ಬಟ್ಟು ತಟ್ಟಬೇಕು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹೋಗಿ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಒಬ್ಬಟ್ಟು ತಟ್ಬಿಟ್ಟು ಊಟ ಕೊಡಬೇಕು ಎಲ್ರಿಗೂ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ತಾಯಿ ಜಗಜ್ಜನನಿ, ಎಲ್ಲನೂ ಒಳ್ಳೇದು ಮಾಡು ತಾಯಿ. ಮನೆಯಲ್ಲಿ ಸುಖ ಶಾಂತಿ ಎಲ್ಲ ನೆಲೆಸಿರೋಂಗ್ ಮಾಡು. ಮಕ್ಳಿಗೆಲ್ಲ ವಿದ್ಯೆ ಬುದ್ಧಿ ಕೊಟ್ಟು ಸಲಹು ತಾಯಿ. ಇವತ್ತು ಯುಗಾದಿ ಹಬ್ಬ, ಹೊಸ ವರ್ಷ. ನೋವು ನಲಿವು ಅನ್ನೋದು ಸಮನಾಗಿ ಸ್ವೀಕರಿಸಬೇಕು ಅನ್ನೋದು ಈ ಹಬ್ಬದ್ದು. ನೋವು ಕಡಿಮೆ ಇರಲಿ, ನಲಿವು ಸ್ವಲ್ಪ ಜಾಸ್ತಿಗೆ ತಂದ್ಕೊಡು ತಾಯಿ ನಮ್ಮಮ್ಮ.
ರತ್ನ, ಇನ್ನೂ ಪೂಜೆ ಮಾಡಿದಾಗಿಲ್ವೇನೆ? ಇನ್ನೂ ಎಷ್ಟೊತ್ತೆ? ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾನೆ ಇದೆ, ಇನ್ನೂ ಮುಗ್ದಿಲ್ವ ನಿಂದು?
ಒಂದು 5 ನಿಮಿಷ ಇರ್ರಿ, ಆಯ್ತು ಪೂಜೆ ಮಾಡಿದ್ದು. ಅಲ್ಲೇ ಯಾಕೆ ನಿಂತಿದ್ದೀರಾ? ಬನ್ರಿ ಒಳಗಡೆ, ಬನ್ರಿ ದೇವ್ರ ಮನೆ ಒಳಗಡೆ ಬನ್ನಿ. ಇವತ್ತು ಯುಗಾದಿ ಹಬ್ಬ ಅಲ್ಲ, ಇಬ್ರು ನನ್ನ ದಂಪತಿಗಳು, ನಾವು ಇಬ್ರು ಬೇಡ್ಕೊಳ್ಳೋಣ ಬನ್ರಿ ಒಂದು 5 ನಿಮಿಷ. ಡೈಲಿ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತೀರ, ಬನ್ರಿ. ಇವತ್ತು ಹೆಂಗೂ ಬಂದಿದ್ದೀರಲ್ಲ, ಸ್ನಾನ ಗಿನ ಎಲ್ಲ ಆಗಿದೆಯಲ್ಲ, ಬನ್ನಿ ಒಳಗಡೆ ಇಬ್ರು ಪೂಜೆ ಮಾಡೋಣ ಬನ್ನಿ.
ನೀನು ಮಾಡಮ್ಮ ಪೂಜೆ ಎಲ್ಲ, ನೀನು ಮಾಡ್ಬಿಟ್ಟು ಬಾ ಬೇಗ, ನನಗೆ ಹೊಟ್ಟೆ ಹಸಿತಾ ಇದೆ, ಊಟ ಕೊಡು ಬಾ.
ಇವರು ಯಾವಾಗಲೂ ಹಿಂಗೆ ಪೂಜೆ ಗೀಜೆ ಅಂತ ಅಂದ್ರೆ ಏನು ತಲೆಗೆ ಹಾಕೊಳ್ಳಲ್ಲ, ಎಲ್ಲನೂ ನಾನೇ ಮಾಡಬೇಕು. ಬನ್ರಿ ಒಂದು 5 ನಿಮಿಷ ಪೂಜೆ ಮಾಡೋಣ ಅಂತ ಅಂದ್ರೆ ಆಗಲ್ಲ ಅಂತೀರಲ್ಲ ನೋಡಿ.
ಮಾಡಿದ್ಯಲ್ಲ ಬಿಡೆ ರತ್ನ, ಸಾಕು ಬಾ ಇವಾಗ ಊಟ ಮಾಡೋಣ ಬಾ ಬಾ, ಅಡುಗೆ ಮಾಡುವಂತೆ ಬಾ.
ಸರಿ ಆಯ್ತು ನಡೀರಿ, ಬರ್ತೀನಿ ಒಂದು 5 ನಿಮಿಷ ನಡೀರಿ ನೀವು.
ಸರಿ ಬೇಗ ಬಾರೆ. ರತ್ನ ಅಡುಗೆ ಮಾಡೋಕೆ ಹೋದ್ಲು, ಇನ್ನೆಷ್ಟೊತ್ತಾಗುತ್ತೋ ಏನೋ. ಒಂದು 5 ನಿಮಿಷ ಟಿವಿನಾದ್ರೂ ನೋಡೋಣ ಅಂದರೆ ಕರೆಂಟ್ ಬೇರೆ ಇಲ್ಲ, ಎಲ್ಲೋಯ್ತೋ, ಎಷ್ಟು ಗಂಟೆಗೆ ಬರುತ್ತೋ ಈ ಕರೆಂಟ್ ಬೇರೆ. ಈ ಹಬ್ಬದ ದಿನನೂ ಕರೆಂಟ್ ತಗೊಂಡು ಸಾಯ್ತಾವ್ರೆ ಈ ಕರೆಂಟ್ನವ್ರು. ಏ ಹಬ್ಬದ ದಿನನಾದರೂ ಕೊಡಬಾರ್ದ, ಡೈಲಿ ತೆಗಿತಾರೆ, ಇವತ್ತೊಂದು ದಿನನಾದರೂ ಬಿಡಬಾರ್ದ. ಒಂಚೂರು ಮನೇಲಿದ್ದೆ ಹೆಂಗೋ ಒಂಚೂರು ಟಿವಿನಾದ್ರೂ ನೋಡ್ಬೋದಿತ್ತು. ಡೈಲಿ ತೋಟ ಹೊಲ ಮನೆ ಗದ್ದೆ ಅಂತ ಓಡಾಡ್ತೀನಿ, ಇವತ್ತು ಮನೇಲಿದ್ದೆ ಹಬ್ಬ ಅಂತ ಅಂದ್ಬಿಟ್ಟು ಇವತ್ತು ಕರೆಂಟ್ ತೆಗ್ದವ್ರೆ ಟಿವಿ ನೋಡೋಣ ಅಂತ ಅಂದ್ರೆ.
ರಮೇಶಣ್ಣ, ಮಹೇಶಣ್ಣ ಇಲ್ವಾ? ಎಲ್ಲೋಯ್ತು?
ಓ ವಸಂತ, ಏನಪ್ಪ ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಮಹೇಶನ್ ಯಾಕೆ ಹುಡುಕ್ತಾ ಇದ್ಯಾ? ಏನು ಸಮಾಚಾರ?
ಏನಿಲ್ಲ ಅಣ್ಣ, ಸ್ವಲ್ಪ ಮಹೇಶಣ್ಣ ಬೇಕಾಗಿತ್ತು. ಎಲ್ಲಿ ಮಹೇಶಣ್ಣ ಇಲ್ವಾ ಮನೇಲಿ?
ಏ ಮನೇಲಿ ಅವನೇ. ಏನು ಕೇಳು ಮಹೇಶ, ಏನು ಹೇಳು? ಈ ಕಡೆ ಬಂದ್ಬಿಟ್ಟಿದ್ಯಾ, ಯಾವತ್ತೂ ಬರ್ದಲ್ಲೇ ಇರೋ ನೀನು?
ಏ ಹಂಗೇನಿಲ್ಲ ಕಣಣ್ಣ, ನೆನ್ನೆ ಸಿಕ್ಕಿತ್ತು ಮಹೇಶಣ್ಣ ತೋಟದ ಹತ್ರ, ಬಾರೋ ವಸಂತ ನಾಳೆ ಮನೆ ಹತ್ರ ಅಂತ ಕರ್ದಿತ್ತಲ್ಲ, ಅದಕ್ಕೆ ಬಂದೆ ಕಣಣ್ಣ. ಎಲ್ಲಿ ಮಹೇಶಣ್ಣ ಕರಿ ಸ್ವಲ್ಪ.
ಏ ಇಲ್ಲೇ ಒಳಗಡೆ ರೂಮಲ್ಲಿ ಮಲ್ಕೊಂಡಿದ್ದಾನೆ ಅನ್ಸುತ್ತೆ ಕಣೋ, ಬರ್ತಾನಿರು, ನೀನು ವಾಯ್ಸ್ ಕೇಳೋನಲ್ಲ, ಬರ್ತಾನಿರು. ಮಹೇಶ, ಮಹೇಶ ಬಾರೋ ಇಲ್ಲಿ, ವಸಂತ ಬಂದವನೇ ಏನೋ ಕೇಳ್ತಾವ್ ನಿನ್ನ, ಬಾರೋ ಇಲ್ಲಿ. ಬಾರೋ ವಸಂತ, ಯಾಕೆ ನಿಂತ್ಕೊಂಡೇ ಇದೆಯಾ, ಕುತ್ಕೋ ಬಾ, ಮಹೇಶ ಬರ್ತಾನೆ. ರತ್ನ, ರತ್ನ, ಮಹೇಶ ಬಂದಾನೆ, ಒಬ್ಬಿಟ್ಟು ತಗೋಬಾರೆ, ಒಬ್ಬಿಟ್ಟಾಗಿದ್ರೆ.
ಏ ರಮೇಶಣ್ಣ ಏನು ಬೇಡ ಸುಮ್ಮನಿರು, ನಮ್ಮ ಅಮ್ಮನ ಮಾಡೈತೆ, ಏನು ಬೇಡ, ಒಬ್ಬಿಟ್ಟು ಗಿಬ್ಬಿಟ್ಟೆಲ್ಲ ಏನು ಬೇಡ, ನಿಂಗೆ ಗೊತ್ತಲ್ಲ. ಏ ಸ್ವೀಟ್ ಅಂದ್ರೆ ನಂಗೆಲ್ಲ ಆಗಕ್ಕಿಲ್ಲ ಕಣಣ್ಣ.
ಏ ಇರ್ಲಿ, ಒಂದೇ ಒಂದು ಒಬ್ಬಿಟ್ಟು ತಿನ್ಬಾರು, ಕುತ್ಕೋ ಬಾರಲ್ಲಿ.
ಬೇಡ ಕಣಣ್ಣ, ನಮ್ಮ ಮನೇಲ ಮಾಡೈತೆ, ಯಾರು ತಿಂತಾರ ಒಬ್ಬಿಟ್ಟಲ್ಲ.
ಸರಿ ಕುತ್ಕೋ ಬಾ, ಬೇರೆದೇನಾದ್ರು ತಿನ್ನುವಂತೆ, ಊಟನೇ ಮಾಡುವಂತೆ ಒಂಚೂರು ಬಾ, ಒಬ್ಬಟ್ಟೇನೋ ಬೇಡ, ಅನ್ನ ಸಾರು ತಿಳಿಸಾರು ಮಾಡೈತೆ, ತಿನ್ನುವಂತೆ ಬಾರು.
ಏ ಬೇಡ ಕಣಣ್ಣ, ಈಗ ನಾನು ಮನೇಲಿ ಅದನ್ನೇ ತಿನ್ಕೊಬಂದೆ, ಒಬ್ಬಟ್ಟು ಮಾಡಿದ್ದೆ ನಮ್ಮ ಅವ್ವನು ಒಬ್ಬಟ್ಟು ತಿನ್ಕೊಂಡು ಅನ್ನ ಸಾರು ಊಟ ಮಾಡ್ಕೊಬಂದೆ. ನನ್ಗೆ ಊಟ ಏನು ಬೇಡ ಕಣಣ್ಣ. ಮಹೇಶಣ್ಣನ ಕರಿ, ನಂಗೆ ಟೈಮ್ ಆಯ್ತು ಹೋಗ್ಬೇಕು.
ವಸಂತ ಬಂದ್ಯಾ? ನಾನು ನಿನ್ನೆ ಕಾಯ್ತಿದ್ದೆ ಕಣೋ, ಇನ್ನೂ ಏನು ವಸಂತ ಬರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಬರ್ತೀಯ ಬರಲ್ವಾ ಅಂತ ಅನ್ಕೊಂಡೆ.
ಕಣಣ್ಣ ಇವತ್ತು ಹಬ್ಬ ಅಲ್ವಾ, ಸ್ವಲ್ಪ ಲೇಟ್ ಆಗೋಯ್ತು ಅದು ಇದು ಅಂತ ಅನ್ಕೊಂಡು ನಮ್ಮವ್ವ ಬೇರೆ ಊಟ ಮಾಡ್ಕೊಂಡು ಹೋಗು ಅಂತ ಬೇರೆ ಗಂಟು ಬಿದ್ದಿಲ್ಲ, ಅದಕ್ಕೆ ಊಟ ಮಾಡ್ಕೊಂಡು ಬರೋ ಅಷ್ಟು ಲೇಟ್ ಆಗೋಯ್ತು. ಬಾ ಹೋಗೋಣ.
ಎಲ್ಲಿಗೆ ಹೋಗ್ತೀರಾ ಮಹೇಶ? ಏನದು ವಸಂತ ಎಲ್ಲಿಗೋ ಹೋಗೋಣ ನಡಿ ಅಂತ ಕರಿತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಇಬ್ರು?
ಏ ಏನಿಲ್ಲ ಕಣಣ್ಣ, ಊರೊಳಗಡೆ ಪಚ್ಚಿ ಆಡ್ತಾವ್ರೆ, ಅದಕ್ಕೆ ಹೋಗೋಣ ಅಂತ ನಾನು ವಸಂತನು ನೆನ್ನೆನೇ ಹೇಳಿದ್ದೆ, ಬಾರ ಹೋಗೋಣ ಪಚ್ಚಿ ಆಡ್ತಾರೆ ಅಲ್ಲಿ ಅಂತ ಅಂದ್ಬಿಟ್ಟು, ಅದಕ್ಕೆ ಹೋಗೋಣ ಅಂತ ಕಣಣ್ಣ.
ಏ ಅವರೆಲ್ಲ ದುಡ್ಡಿಟ್ಟು ಆಡ್ತಾರೆ ಕಣೋ, ನೀನು ಯಾಕೆ ಹೋಗ್ತಾ ಇದೆಯಾ ಅಲ್ಲಿ? ನಿನ್ನ ಹತ್ರ ಎಲ್ಲಿದೆ ದುಡ್ಡು? ನಿನ್ನ ಹತ್ರ ದುಡ್ಡು ಐತಾ ದುಡ್ಡಿಟ್ಟು ಆಡೋಕ್ಕೆ? ಸುಮ್ಮನಿರು, ಅವೆಲ್ಲ ಬೇಡ ನಮಗೆ.
ಅವ್ರೇನು ಜಾಸ್ತಿ ಇಟ್ಕೊಂಡು ಆಡಲ್ಲ ಕಣಣ್ಣ, 10 20 ಇಟ್ಕೊಂಡು ಆಡ್ತಾರೆ, ಅದಕ್ಕೆ ಹೋಗೋಣ ಅಂತ ಕಣಣ್ಣ. ಇನ್ನೇನು ಹಬ್ಬ ಅಲ್ವಾ, ಯುಗಾದಿ ಹಬ್ಬ, ಅದಕ್ಕೆ ಪಚ್ಚಿ ಚೆನ್ನಾಗಿ ಆಡ್ತೀನಲ್ಲ ಅಣ್ಣ, ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅದಕ್ಕೆ ನೆನ್ನೆನೇ ವಸಂತನಿಗೆ ಹೇಳಿದ್ದೆ, ಬಾರ ವಸಂತ ನೀನು ನನ್ನ ಜೊತೆ ಹೋಗೋಣ, ಇಬ್ರು ಜೊತೆ ಸೇರಿ ಆಡೋಣ ಅಂತ ಅಂದ್ಬಿಟ್ಟು. ವಸಂತನು ಸರಿ ಅಣ್ಣ ಬರ್ತೀನಿ ಅಂತ ಹೇಳಿದ್ನ, ಇವತ್ತು ನೋಡಿ ಕರೆಕ್ಟ್ ಟೈಮ್ ಬಂದಾನೆ. ಹೋಗ್ತಿದೀವಣ್ಣ, ಅಮ್ಮನ್ಗೆ ಹೇಳ್ಬಿಡು ಮಹೇಶ ಊರೊಳಗಡೆ ಹೋಗೋನೆ ಅಂತ, ಪಚ್ಚಿ ಆಡ್ತಾನೆ ಅಂತ ಹೇಳ್ಬಿಡ ಕಣಣ್ಣ, ಊರೊಳಗಡೆ ಹೋಗೋನೆ ವಸಂತನ ಜೊತೆ ಅಂತ ಹೇಳು ಅಷ್ಟೇ ಸಾಕು.
ಲೇ ಮಹೇಶಿ, ಅಮ್ಮನ ಗೊತ್ತಾದ್ರೆ ಸುಮ್ಮನಿರುತ್ತೇನೋ, ಬೈಯುತ್ತೆ, ನಿನ್ನೆವೆಲ್ಲ ಆಡಬೇಡ ಅಂತ ಅಂದ್ಬಿಟ್ಟು, ನೀನೇನು ಕೇಳಲಿಲ್ಲ ನನಗೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳು ಅಂತ ನನಗೆ ಹೇಳ್ಕೊಡ್ತಿದ್ಯಾ?
ಏ ಸುಮ್ಮನಿರೋಣ, ಅಮ್ಮಂಗೆ ಅವೆಲ್ಲ ಗೊತ್ತಾಗಲ್ಲ. ಏನೊಂದಿನ ಆಡಿದ್ರೆ ಏನಾಗುತ್ತೆ, 5-10 ರೂಪಾಯಿ ತಾನೆ, ನಾನೇನು ಸಾವಿರಾರು ರೂಪಾಯಿ ಗಟ್ಟಲೆ ಆಡೋಣ ಅಂತ ಹೇಳ್ತಿದ್ದೀನ. 5-10 ರೂಪಾಯಿ ಇಟ್ಕೊಂಡು ಆಟ ಆಡ್ತೀವಪ್ಪ, ಅದಕ್ಕೂ ಬೇಡ ಅಂತಂದರೆ ಎಲ್ಲರೂ ಸಾವಿರ ಸಾವಿರ ರೂಪಾಯಿ ಇಟ್ಕೊಂಡು ಆಟ ಆಡ್ತಾರೆ. ನಾವೇನೋ ಊರೊಳಗಡೆ 5-10 ಆಟ ಆಡಿದ್ರೆ ಏನಾಗ್ಬಿಡುತ್ತೆ? ಈಗ ಮೊಬೈಲಲ್ಲಿ ಸಾವಿರಾರು ರೂಪಾಯಿ ಆಟ ಆಡಿ ಸೋಲ್ತಾರೆ, ಅದಕ್ಕೇನು ಮಾಡೋಕ್ಕಾಗುತ್ತಣ್ಣ? 5-10 ರೂಪಾಯಿ ಇಟ್ಕೊಂಡು ಆಡಿದ್ರೆ ಏನೂ ಆಗಲ್ಲ, ಸುಮ್ಮನಿರು ನೀನು. ಇದೆಲ್ಲ ಅಮ್ಮನಿಗೇನು ಹೇಳೋಕೆ ಹೋಗ್ಬೇಡ ನೀನು.
ಏನಾದರೂ ಮಾಡ್ಕೊಳಪ್ಪ, ನನಗೆ ಗೊತ್ತಿಲ್ಲ. ಆಮೇಲೆ ಅಮ್ಮ ನನಗೇನಾದರೂ ಕೇಳಿದ್ರೆ ನಾನು ಹೇಳ್ಬಿಡ್ತೀನಿ ಅಷ್ಟೇ. ಮೊದಲೇ ಏನು ಹೇಳಿದ್ರು ಕೇಳಲ್ಲ, ನಿನ್ನ ಇಷ್ಟಂಗೆ ನೀನು ನಡೆಯೋದು. ಏನಾದರೂ ಮಾಡ್ಕೊ, ಸರಿ ಆಯಿತು ಹೋಗು ನೀನು.
ಬಾರಣ್ಣ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ, ಬಾ ಹೋಗೋಣ.
ನಿಮ್ಮ ಅವ್ನಿಗೆ ಹೇಳಿ ಬಂದಿದ್ಯೇನೋ ವಸಂತ, ನೀನು ಪಚ್ಚಿ ಆಡಕ್ಕೆ ಹೋಗ್ತಾ ಇದೆಯಲ್ಲ, ನಿಂಗೆ ಇವೆಲ್ಲ ಬೇಕಾ? ನಿಮ್ಮ ಅವ್ನಿಗೆ ಗೊತ್ತಾದ್ರೆ ಪರಕೆ ಪೂಜೆ ಮಾಡ್ತಾಳೆ, ನಿಮ್ಮ ಅವ್ವ ಮೊದಲೇ ಗೊತ್ತಲ್ಲ ನಿನಗೆ ಹೆಂಗೆ ಅಂತ ಅಂದ್ಬಿಟ್ಟು.
ಸುಮ್ಮನೆ ರಮೇಶಣ್ಣ, ಏನೂ ಆಗಲ್ಲ, ನಾವೇನು ಸಾವಿರಾರು ರೂಪಾಯಿ ಗಟ್ಟಲೆ ಆಡಕ್ಕೆ ಹೋಗ್ತಾ ಇದೀವ, 5-10 ಇಟ್ಕೊಂಡು ಆಡ್ತೀವಿ, ಸುಮ್ಮನಿರು. ನೀನೇನಕ್ಕೆ ಅಷ್ಟೊಂದು ಹೆದರ್ಕೋತೀಯ ನಮ್ಮ ಅವನ ಬಗ್ಗೆ? ನಮ್ಮ ಅವ್ವ ಹಂಗೇನಿಲ್ಲ, ಸುಮ್ಮನಿರೋಣ.
ನಿಮ್ಮ ಇಷ್ಟ ಕಣ್ರಪ್ಪ, ಹೆಂಗಾದ್ರೂ ಮಾಡ್ಕೊಳ್ರಿ, ನಾನೇನು ಅಡ್ಡ ಬರಲ್ಲ, ಹೋಗ್ರಿ.
ಸರಿ ನಡಿಯೋ ವಸಂತ, ಟೈಮ್ ಆಯ್ತು, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ಆಟಗಳೇ ಮುಗ್ದೋಗಿರುತ್ತೆ, ನಡಿ.
ರತ್ನ ರತ್ನ ಒಬ್ಬಟ್ಟಾಗ್ಲಿಲ್ವೇನೆ ಇನ್ನೂ? ಹುಡುಗರು ಎಲ್ಲೋದ್ರೆ ಬರಲೇ ಇಲ್ಲ. ನಾವು ಊಟ ಮಾಡಕ್ಕೆ ಕರಿ ಅವ್ರನ್ನೂ, ಊಟ ಮಾಡೋಣ ಕುತ್ಕೊಂಡು.
ಹುಡುಗರು ಆಟ ಆಡೋಕೆ ಹೋಗಿರ್ಬೇಕು ರೀ, ಅತ್ತೆ ಇನ್ನೂ ಬಂದಿಲ್ಲ, ಮಾವ ಎಲ್ಲೋಗೋರೋ ಗೊತ್ತಿಲ್ಲ. ತಗೊಳ್ರಿ, ಎರಡು ಒಬ್ಬಿಟ್ಟು ಮಾಡಿದ್ದೀನಿ, ತಿಂತಾ ಇರ್ರಿ, ಮಾಡ್ಬಿಡ್ತೀನಿ ಎಲ್ಲ ನಾನು, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ.
ಹ್ಞೂ ಸರಿ ಕೊಡು ಆತ. ಕರೆಂಟ್ ಬೇರೆ ಇಲ್ಲ, ಟಿವಿ ನೋಡೋಣ ಅಂತ ಕುತ್ಕೊಂಡ್ರೆ ಕರೆಂಟು ಇಲ್ಲ. ಕೊಡು ಒಬ್ಬಿಟ್ಟು, ಒಬ್ಬಿಟ್ಟಾದ್ರೂ ತಿನ್ಕೊಂಡು ಕುತ್ಕೋತೀನಿ, ಇನ್ನೇನು ಮಾಡಲಿ? ಇವತ್ತು ಹೊಲ್ದತ್ರಕ್ಕೂ ಏನೂ ಹೋಗಲ್ಲ, ಕೊಡು.
ಒಬ್ಬಿಟ್ಟು ರುಚಿ ಆಗೈತಾ ರೀ? ಸ್ವೀಟ್ ಎಲ್ಲ ಕರೆಕ್ಟಾಗೈತಾ?
ಉಕ್ಕಣೆ ಸ್ವೀಟ್ ಎಲ್ಲ ಕರೆಕ್ಟಾಗೈತೆ ಈ ಸಲ, ಒಬ್ಬಿಟ್ಟು ಚೆನ್ನಾಗಿ ಬಂದೈತೆ ಬಿಡು, ಏನೂ ಆಗಿಲ್ಲ, ಏನೂ ಕೆಟ್ಟೋಗಿಲ್ಲ, ಎಲ್ಲ ಒಂದು ಅದ್ವಾಗೈತೆ. ಹುಡುಗು ಮಿಕ್ಕಿದ್ ಮಾಡ್ಬಿಡೋಗು, ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ. ಹುಡುಗರ್ನು ಕರಿ, ಆಮೇಲೆ ಎಲ್ಲೋಗೋರು ಆಟ ಆಡೋದು ನೋಡ್ಬಿಟ್ಟು ಕರ್ಕೊಬರೋಗು. ಅಮ್ಮನೂ ಬಂದ್ಬಿಡುತ್ತೆ, ಎಲ್ಲರೂ ಕುತ್ಕೊಂಡು ಇವತ್ತು ಊಟ ಮಾಡೋಣ, ಹಬ್ಬದಡ್ಗೆ ಊಟ ಮಾಡೋಣ. ಹುಡುಗು ಮಾಡ್ಬಿಡೋಗು.
ಸರಿ ರೀ, ಆಯ್ತು ಮಾಡ್ಬಿಡ್ತೀನಿ ಇರಿ. ಎಲ್ಲ ರಮೇಶ್, ನೀನು ಹೆಂಡತಿ ಅವಳ ದಿನ ಅಡುಗೆ ಮುಗ್ದಿಲ್ವೇನೋ? ಹಬ್ಬದ ದಿನನೂ ಬೇಗ ಮಾಡೋಕ್ಕಾಗಲ್ವಂತೇನೋ ಅವಳಿಗೆ? ಆಲೇ 2 ಗಂಟೆ ಆಗೋಯ್ತು, ಇನ್ನೂ ಊಟ ಕೊಟ್ಟಿಲ್ಲ, ಇನ್ಯಾವಾಗಪ್ಪ ಊಟ ಕೊಡ್ತಾಳೆ?
ಏ ಆಗೈತೆ ಬಾರಮ್ಮ, ನೀವೇ ಇಲ್ಲ ಅಂತ ಅಂದ್ಬಿಟ್ಟು ಅವಳು ಕೂತವಳೆ ಕಾಯ್ಕೊಂಡು. ಬಾ ಆಗೈತೆ ನೋಡು, ನನಗೆ 2-3 ಒಬ್ಬಿಟ್ಟು ಹಾಕೊಟ್ಟವಳೆ, ತಿಂತ ಕೂತಿರ್ರಿ ಅಂತ ಅಂದ್ಬಿಟ್ಟು. ನೀವಿಲ್ಲ ಅಂದರೆ ಪಾಪ ಅವಳೇನು ಮಾಡ್ತಾಳೆ? ಬಾರಮ್ಮ ಕುತ್ಕೊ ಬನ್ರಿ, ಎಲ್ಲರೂ ಊಟ ಮಾಡೋಣ, ಎಲ್ಲ ಅಡುಗೆ ರೆಡಿ ಆಗೈತೆ ಬಾರಮ್ಮ.
ಮಹೇಶ ಇಲ್ಲ ರಮೇಶ ಕಾಣಿಸ್ತಾ ಇಲ್ಲ, ನಾನು ರೂಮಲ್ಲೂ ನೋಡ್ಕೊಂಡ್ಬಂದೆ, ಅಲ್ಲೂ ಇಲ್ಲ ಅವನು, ಎಲ್ಲೋಗವನೆ?
ಅಯ್ಯೋ ಈ ಅಮ್ಮ ಅವನೇ ಬೇರೆ ಕೇಳ್ತಾಯ್ತಲ್ಲಪ್ಪ, ಏನು ನಿಜ ಹೇಳೋ ಸುಳ್ಳು ಹೇಳೋ ಏನು ಹೇಳೋದೋ ಗೊತ್ತಿಲ್ಲಲ್ಲ. ಬೇರೆ ಅಮ್ಮನಿಗೇನು ಹೇಳ್ಬಿಡ ಕಣಣ್ಣ, ಬಂದ್ಬಿಡ್ತೀನಿ ಅಂತ ಹೋಗೋನೆ. ಈಗ ನಿಜ ಹೇಳಂಗಿಲ್ಲ, ಸುಳ್ಳು ಹೇಳಂಗೂ ಇಲ್ಲ. ಅಯ್ಯೋ ಕರ್ಮ. ಊರೊಳಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಈಗ ಹೋದ ಕಣಮ್ಮ, ವಸಂತ ಬಂದಿದ್ದ, ಅವನ ಜೊತೆ ಹೋಗೋನೆ, ಊರೊಳಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು.
ಹೌದಾ, ವಸಂತ ಬಂದಿದ್ನಾ? ಏನಂತೆ ಊರೊಳಗಡೆ ಕೆಲಸ ಹಬ್ಬದ ದಿನ?
ಏ ನಂಗೇನು ಹೇಳ್ಬಿಟ್ಟು ಹೋಗ್ತಾರೆ ನಮ್ಮ, ಏನೇನಕ್ಕೆ ಹೋಗ್ತಾರೆ ಊರೊಳಗಡೆ ಅಂತ ಅಂದ್ಬಿಟ್ಟು. ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ, ಊರೊಳಗಡೆ ಹೋಗ್ಬಿಟ್ಟು ಬರ್ತೀನಿ ಕಣೋಣ ಅಂತ ಹೇಳ್ಬಿಟ್ಟು ಹೋದ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಏನಕ್ಕೆ ಹೋದ ಯಾಕೆ ಹೋದೆ ಅಂತ ನನ್ನ ಹತ್ರ ಕೇಳಿದ್ರೆ ಅವ್ನು ಬಂದಮೇಲೆ ಕೇಳ್ಕೊ ನೀನು. ಸುಮ್ಮನೆ ನನ್ನೇ ಎಲ್ಲ ಅದಕ್ಕೂ ತಲೆ ತಿಂತೀಯ ನೀನು.
ಅಯ್ಯೋ ಸರಿ ಬಿಡು, ಅದಕ್ಕೆ ಯಾಕೋ ಮುಖ ಹೆಂಗ್ ಮಾಡ್ಕತಿಯ, ಏನಕ್ಕೆ ಹೋದ ಊರೊಳಗಡೆ ಅಂತ ಕೇಳಿ ಬರ್ತಾನೆ ಬಿಡು. ಆಯ್ತು, ನೀನೇನು ಮುಖ ಹೆಂಗ್ ಮಾಡ್ಕೊಂಡು ಕೂತಿದ್ಯಾ? ಸರಿ ತಿನ್ನು ಒಬ್ಬಿಟ್ಟು. ಏ ರತ್ನ, ನನಗೂ ತಗೋಬರಿ, ಊಟ ತಗೋಬರಿ, ಊಟ ಎಲ್ಲ ರೆಡಿಯಾಗಿದೆ, ಬಾರಿ ಊಟ ಮಾಡೋಣ.
ನಾನು ಕರೆಕ್ಟ್ ಟೈಮ್ಗೆ ಬಂದೆ ನೋಡು, ನೀನೇ ಲೇಟ್ ಮಾಡಿದೆ ನೋಡು. ಆಲೆ ಪಚ್ಚಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಎಲ್ಲರೂ. ನಾವು ಅಲ್ಲಿ ನಿಧಾನಕ್ಕೆ ಬಂದಿದ್ದೀವಿ. ಹೋಗ್ಲಿ ಬಾರ, ಒಂದೆರಡು ಆಟ ಆಡಿದ್ರೆ ಏನು ಮಾಡೋಕ್ಕಾಗಲ್ಲ, ಬಾ ನಾವು ಸೇರ್ಕೊಳ್ಳೋಣ ಆಟ ಆಡೋಕ್ಕೆ. ಏ ಫಸ್ಟಿಂದ ಆಡಬೇಕು ಕಣಣ, ಅವಾಗ ಮಜಾ ಇರುತ್ತೆ. ನಾವು ಮಧ್ಯದಲ್ಲಿ ಹೋಗಿ ಸೇರ್ಕೊಂಡ್ರೆ ಯಾರು ಯಾವುದು ಅಂತ ಅನ್ನೋದೇ ಗೊತ್ತಾಗಲ್ಲ. ಏ ಬಾ ಹೋಗ್ಲಿ ಅಂತ ಸೇರ್ಕೊಳ್ಳೋಣ ಬಾ ನಾವು ಈಗ.
ಮಹೇಶಣ್ಣ ಊಟ ಆಯ್ತಾ? ಏನು ಊರೊಳಗಡೆ ಬಂದ್ಬಿಟ್ಟಿದೆಯಲ್ಲ, ಏನು ಸಮಾಚಾರ?
ಓ ನಂದಿ, ಏನಪ್ಪ ಆಯ್ತಾ ಊಟ?
ಕಣಣ್ಣ ಮಾಡ್ಕೊ ಬಂದೆ, ಪಚ್ಚಿ ಆಡ್ತಿರ್ತಾರಲ್ಲ ಅದಕ್ಕೆ ನಾನು ಒಂದು ಎರಡು ಮೂರು ಆಟ ಆಡ್ಕೊಂಡು ಹೋಗೋಣ ಅಂತ ಬಂದೆ. ಮನೇಲಿ ಇದ್ದು ಇದ್ದು ಬೇಜಾರಾಯ್ತಿತ್ತು, ಹಬ್ಬ ಬೇರೆ ಅಲ್ಲ, ಒಂದು ಎರಡು ಮೂರು ಕಾಸು ಮಾಡ್ಕೊಳ್ಳೋಣ ಅಂತ ಬಂದೆ ಕಣಣ್ಣ.
ಓ ನೀನು ಪಚ್ಚಿ ಆಡೋಣ ಅಂತಾನೆ ಬಂದಿದ್ಯಾ? ಹಂಗಾರೆ ಬಾ ನಾವು ಹೋಗೋಣ, ನಾವು ಪಚ್ಚಿ ಆಡೋಣ ಅಂತಾನೆ ಬಂದ್ವಿ ಈ ಕಡೆ. ನೀನು ಮುಗೀತು ಕತೆ, ಎಲ್ಲೋದ್ರೂ ಕಣ್ಣಿಗೆ ಬೀಳ್ತಾನೆ ನನ್ನ ಮಗ, ಯಾಕಾದ್ರೂ ಕಣ್ಣು ಕಾಣಿಸ್ಕೊಳ್ತಾನ. ನೋಡ್ತಾ ಇದ್ರೆ ಹತ್ತು ಉಳ್ಬಿಡುತ್ತೆ ನನಗಂತೂ. ನಮ್ಮ ಎದುರುಗಡೆನೇ ಬರ್ತಾನೆ, ಅದರಲ್ಲೂ ನನ್ನ ಜೊತೆ ಇರೋನ ಅಲ್ಲಿ ಕಿಸ್ಕೊಂಡು ಏನೇನೇ ಏನೇನೇ ಅಂತ ಮಾತಾಡ್ತಾನೆ. ಈ ನನ್ನ ಮಗನ ನಾಚಿಕೆ ಇಲ್ವೇನೋ. ನಾನು ಮನೆಗೆ ಹೋಗ್ತೀನಣ್ಣ, ನೀನು ಆಟಾಡ್ಕೊಂಡು ಹೋಗು ಮನೆಗೆ. ಸರಿ ನಾನು ಹೋಗ್ತೀನಿ. ಅಯ್ಯೋ ಯಾಕೋ ವಸಂತ ಏನಾಯ್ತು? ನೀನೇ ತಾನೇ ಮನೆ ಹತ್ರ ಬಂದು ಬಾರಣ ಹೋಗೋಣ ಅಂತ ಹೇಳಿದೆ, ಈಗಾಗಲೇ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಾ, ಏನಾಯ್ತು? ಏ ನಾನು ನಿನ್ನ ಜೊತೆ ಬಾ ಅಂತ ಕರೆದಿದ್ದು, ಇಲ್ಲಿ ಯಾರೋ ಬೇರೆಯವ್ರು ಸಿಕ್ಬಿಟ್ಟಲ್ಲ, ಇಂಥ ಮೋಸಗಾರರ ಜೊತೆ ಎಲ್ಲ ನಾನು ಆಟ ಆಡೋಕೆ ಇಷ್ಟಪಡಲ್ಲ ಕಣಣ್ಣ. ನಾನು ಹೋಗ್ತೀನಿ ಮನೆಗೆ, ನೀನು ಆಟ ಆಡ್ಕೊಂಡು ಮನೆಗೆ ಹೋಗು.
ಏ ಯಾರನ್ನ ನೀನು ಮೋಸ್ಕರ ಅಂತ ಹೇಳ್ತಾ ಇರೋದು? ಯಾಕೆ ಹೆಂಗೈತೆ ಮೈಗೆ?
ಏ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ನಾನು ನಿನ್ನನ್ನು ಮಾತಾಡ್ಸಿದ್ನೇನೋ? ನೀನೇನೋ ನನ್ನ ಮೇಲೆ ರೇಗ್ತಾ ಇರೋದು? ನಾನು ನಿನ್ನನ್ನು ಮಾತಾಡ್ಸಿದ್ನ? ಇಲ್ಲ ತಾನೇ, ಮಹೇಶಣ್ಣನ ಹತ್ರ ನಾನು ಮಾತಾಡ್ತಾ ಇರೋದು, ನಂದು ಮಹೇಶಣ್ಣಂದು ವಿಷಯ. ನೀನು ಯಾವ ಮಧ್ಯದಲ್ಲಿ ಬಾಯಕಕ್ಕೆ ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಎರಡು ಮಡಗ್ಬಿಡ್ತೀನಿ ನೋಡು, ಹುಷಾರಾಗಿರೋ ಅಷ್ಟೇ. ನನ್ನ ಹತ್ರ ಜಾಸ್ತಿ ಬಾಲ ಬಿಚ್ಚಾಕ್ ಬರ್ಬೇಡ. ಅಲ್ಲ ಕಣ್ರೋ, ನೀವಿಬ್ರು ತುಂಬ ಫ್ರೆಂಡ್ಸ್ ಅಲ್ವೇನ್ರೋ, ಚಡ್ಡಿ ದೋಸ್ತ್ಗಳಲ್ವೇನ್ರೋ, ಏನ್ರಾಯ್ತು ಹಿಂಗೆ ಕಿತ್ತಾಡ್ತಿದ್ರಲ್ರೋ? ಅಯ್ಯೋ ಯಪ್ಪ ದೇವ್ರೆ, ಏನಾಯ್ತು ನಿಮಗೆ? ನಿಮಗೆ ಯಾವನೂ ಚಡ್ಡಿ ದೋಸ್ತಿಲ್ಲ ಕಣಣ್ಣ, ಯಾವ ನನ್ನ ಮಗನೂ ಇಲ್ಲ. ನಾನು ಮನೆಗೆ ಹೋಗ್ತೀನಿ ಕಣಣ್ಣ, ನೀನು ಬೇಕಾದ್ರೆ ಆಡ್ಕೊಂಡು ಹೋಗು, ಇಲ್ಲಾಂದ್ರೆ ಹಂಗೆ ಹೋಗು, ನನಗೆ ಬೇಕಾಗಿಲ್ಲ. ಅಂತ ನನ್ನ ಮಕ್ಳ ಜೊತೆ ಎಲ್ಲ ಆಟ ಆಡಕ್ಕೆ ಕುತ್ಕೊಂಡ್ರೆ ಬರೀ ಮೋಸನೇ ಮಾಡೋದು, ಉದ್ಧಾರ ಅಂತೂ ಮಾಡಲ್ಲ, ನ್ಯಾಯವಾಗಂತೂ ಆಡಲ್ಲ ಇವು. ನಾನು ಬರಲ್ಲ ಕಣಣ್ಣ, ನೀನು ಬೇಕಾದ್ರೆ ಆಡ್ಕೊಂಡು ಹೋಗು, ನಾನು ಹೋಗ್ತೀನಿ ಮನೆಗೆ, ನಮ್ಮ ಅವ್ವ ಕಾಯ್ತಿರ್ತಾಳೆ.
ಹೋದ್ರೋಗ್ಲಿ ಬಾರಣ, ನಾನು ನೀನು ಆಟಾಡೋಣ ಬಾರಣ, ಎಲ್ಲರೂ ಜನ ಅವರಲ್ಲ ಬಾರಣ. ಅವನೇನು ಕರಿತೀಯ ಬಾರೋ ಬಾರೋ ಅಂತ ಅಂದ್ಬಿಟ್ಟು ತಿಗ ಗಾಂಚಲ್ ಎತ್ಕೊಂಡು ಹೋಗೋನೆ ಬಾ, ನಮ್ಗೇನಾಗಬೇಕಾಗೈತೆ.
ಯಾಕೋ ನಂದಿ ಏನಾಯ್ತು? ಮಹೇಶ ನೀನು ಕಿತ್ತಾಡ್ಕೊಂಡಿದ್ದೀರೋ, ಏನಾಯ್ತು?
ಏನು ಕಿತ್ತಾಡ್ಕೊಂಡಿಲ್ಲ, ಏನೂ ಇಲ್ಲ ಕಣಣ್ಣ, ಬಾರಣ ಆಟ ಆಡೋಣ. ಅವನ ಬಗ್ಗೆ ಏನ ಕಣ ಚಿಂತೆ ಮಾಡ್ತೀಯ, ತಲೆ ಕೆಡಿಸ್ಕೊಂಡು ಹೋದ್ರ ಹೋಗ್ಲಿ ಬಾರಣ, ನಮ್ಗೇನಾಗಬೇಕಾಗೈತೆ.
ಸರಿ ನಡಿಯಪ್ಪ, ಹೋಗೋಣ, ಆಟ ಆಡ್ಕೊಂಡು ಬರ ಹೋಗೋಣ, ಒಂದೆರಡು ಆಟ ಆಡ್ಬಿಟ್ಟು ಮನೆ ಕಡೆಗೆ ಹೋಗೋಣ ನಡಿ.
ಹೆಂಗಾಗಿದೆ ಅತ್ತೆ ಒಬ್ಬಟ್ಟು? ಚೆನ್ನಾಗಿ ಬಂದಿದ್ಯಾ? ಒಬ್ಬಟ್ಟಿಗೆ ಸಿಹಿ ಎಲ್ಲ ಕರೆಕ್ಟಾಗಿದೆಯಾ ಅತ್ತೆ, ಅಥವಾ ಸಪ್ಪೆ ಆಗಿದೆಯಾ? ಹೇಳಿ ರುಚಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಹೋದ್ಸಲಿ ಚೆನ್ನಾಗಿ ಬಂದಿಲ್ಲ ಕಣೇ ರತ್ನ ಅಂತ ಹೇಳ್ತಾ ಇದ್ರೆ, ಈ ಸಲ ಹೆಂಗ್ ಬಂದೈತೆ ಹೇಳಿ ನೋಡು. ಈ ಸಲ ಕರೆಕ್ಟ್ ಆಗೈತೆ, ಅದಾಗಿದ ಎಲ್ಲ ಒಬ್ಬಟ್ಟು ಚೆನ್ನಾಗಿ ಬಂದೈತೆ ನೋಡು. ಹೋದ್ಸಲಿ ಮಾಡಿದಲ್ಲ ಒಂಚೂರು ಚೆನ್ನಾಗಿರ್ಲಿಲ್ಲ, ಬಾಯಿಗೆ ಕಕ್ಕೆ ಆಯ್ತಿರ್ಲಿಲ್ಲ. ಈ ಸಲ ನೋಡು ಚೆನ್ನಾಗಾಗೈತೆ, ಚೆನ್ನಾಗಿ ಬಂದೈತೆ, ಅಡುಗೆ ಎಲ್ಲ ಚೆನ್ನಾಗೈತೆ ಕಣೆ.
ಉಕ್ಕಣ ರತ್ನ, ಅಡುಗೆ ಚೆನ್ನಾಗಿ ಬಂದೈತೆ ಇವತ್ತು. ಚೆನ್ನಾಗೈತೆ ಹುಡುಗಿ, ತುಂಬ ಚೆನ್ನಾಗಿ ಮಾಡಿದ್ಯ.
ಆಗಲೇ ಹೇಳಿದ್ನಲ್ಲ ಒಬ್ಬಟ್ಟು ಚೆನ್ನಾಗಿ ಬಂದೈತೆ ಈ ಸಲ ಅಂತ ಅಂದ್ಬಿಟ್ಟು, ಮತ್ತೆ ಕೇಳ್ತಾ ಇದೆಯಾ ಅಮ್ಮನ್ನ?
ನಿಮ್ಗಿಂತ ಅತ್ತೆಗೆ ರುಚಿ ಚೆನ್ನಾಗಿ ಗೊತ್ತಾಗುತ್ತೆ ರೀ. ಅವರ ಒಬ್ಬಟ್ಟು ಮಾಡ್ತಿದ್ರಲ್ಲ ಮೊದಲೆಲ್ಲ ಅವ್ರು, ಅದಕ್ಕೆ ಅಲ್ವಾ ಅವ್ರು ಫೇಮಸ್ ಊರಲ್ಲೆಲ್ಲ, ಒಬ್ಬಟ್ಟು ಚೆನ್ನಾಗಿ ಮಾಡ್ತಾಳೆ ಕೆಂಪಮ್ಮ ಅಂತ. ಅದಕ್ಕೆ ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ ಅಂತ ಅವ್ರ ಹತ್ರ ಕೇಳ್ತಾ ಇದ್ದೀನಿ. ಏನೂ ಆಗಲಿಲ್ಲ ಬಿಡಿ. ಈಗೇನಾಗೋಯ್ತು ನಾನು ನಿಮ್ಮ ಅಮ್ಮನ ಹತ್ರ ಕೇಳಿದ್ರೆ?
ಏನಿಲ್ಲ ಬಿಡೆ, ನಾನು ರುಚಿ ಹೇಳಿದೆ, ಮತ್ತೆ ಅಮ್ಮನ ಹತ್ರ ಕೇಳ್ತಿದ್ದಲ್ಲ ಅಂತ ಕೇಳಿದೆ ಅಷ್ಟೇ.
ನೀವು ವೀಕ್ಷಕರೇ, ಎಲ್ಲರೂ ಒಬ್ಬಟ್ಟು ಊಟ ಮಾಡೋಣ. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ರಿ? ಕಮೆಂಟ್ ಮೂಲಕ ಉತ್ತರ ತಿಳಿಸಿ ನನಗೆ. ಬನ್ನಿ, ಇಲ್ಲಾಂದ್ರೆ ಒಬ್ಬಟ್ಟು ಮಾಡಿಲ್ಲ ಅಂದ್ರೆ ನಮ್ಮ ಮನೆಗೆ ಬನ್ನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಒಬ್ಬಟ್ಟು ಮಾಡಿ ಅನ್ನ ಸಾರು ಮಾಡಿ ಊಟ ಕೊಟ್ಟಿದ್ದೀನಿ. ನೀವು ಬನ್ನಿ ವೀಕ್ಷಕರೇ, ನಮ್ಮ ಮನೆಗೆ ಹಬ್ಬಕ್ಕೆ ಊಟಕ್ಕೆ ಬನ್ನಿ ಎಲ್ಲರೂ. ನೀವೇನು ಅಡುಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ.